Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಂಗಳವಾರ ಅಂದರೆ ಶಕ್ತಿ ದೇವಿಗೆ ಪೂಜೆ ಮಾಡುವಂಥ ತುಂಬ ಅದ್ಭುತವಾದ ವೆರಿ ಪವರ್ಫುಲ್ ಅಂತಲೇ ಹೇಳ್ಬಹುದು. ಆ ದಿನವನ್ನು ನಾವು ಯಾವ ರೀತಿ ಮಾಡ್ಕೊಳ್ತೀವಿ ನೋಡಿ ಪರಿಹಾರಗಳು, ಅದು ತುಂಬ ಚೆನ್ನಾಗಿ ಕೈ ಹಿಡಿಯುತ್ತೆ. ಮಂಗಳವಾರದ ದಿನಗಳಲ್ಲಿ ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ ಹಾಗೂ ಕೆಲವೊಂದು ನಿಯಮಗಳನ್ನು ಕೂಡ ಫಾಲೋ ಮಾಡಿದ್ರೆ ನಮಗೆ ಸಾಲದಿಂದ ಬೇಗನೆ ವಿಮುಕ್ತಿ ಹೊಂದುತ್ತೆ ಸ್ನೇಹಿತರೆ. ತುಂಬ ಜನಕ್ಕೆ ಈಗ ಸಾಲಗಳು ಮಾಡ್ಕೊಂಡು ಬಿಟ್ಟಿರ್ತಾರೆ, ಒಂದು ವೆಹಿಕಲ್ಸ್ಗಾಗಿರಬಹುದು ಅಥವಾ ದುಡ್ಡು ಇನ್ ಏನೋ ಒಂದಕ್ಕೆ ಅಂತ ನಾವು ತಗೊಂಡಿರ್ತೀವಿ, ಇ ಎಮ್ ಐ ಕಟ್ತಾ ಇರ್ತೀವಿ, ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ. ಅದನ್ನೆಲ್ಲನೂ ತೀರಿಸೋದಕ್ಕೆ ನಮಗೆ ಒಂದು ಮಾರ್ಗ ಬೇಕು ಅಂತ ಕೂಡ ಸುಮಾರು ಜನ ಹೇಳ್ಕೊಳ್ತಾ ಇರ್ತೀರ. ಅಂಥವರು ತಪ್ಪದೆ ಮಂಗಳವಾರದ ದಿನ ನಿಮ್ಮ ಮನೆಯಲ್ಲಿ ಏನಾದರೂ ನೀವು ದೀಪಾರಾಧನೆ ಮಾಡ್ತಾ ಇದ್ದರೆ, ದೀಪಾರಾಧನೆ ಸೇಮ್ ನಾವು ಆ್ಯಸ್ ಯೂಶುವಲ್ ಮನೆಯಲ್ಲಿ ಯಾವ ಥರ ದಿನನಿತ್ಯದ ಪೂಜೆ ಮಾಡ್ತೀವಿ ನೋಡಿ, ಅದೇ ಥರನೇ ಆ ದೀಪದಲ್ಲಿ ನೀವು ಬೇವಿನ ಎಲೆಯನ್ನು ಹಾಕಿ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಶಕ್ತಿ ದೇವಿಯ ದೇವಸ್ಥಾನಗಳಲ್ಲಿ ಮಂಗಳವಾರದ ದಿನಗಳಲ್ಲಿ ನಾವು ಸುಮಾರು ಪೂಜೆಗಳನ್ನು ಮಾಡೋದು ನೋಡಿರ್ತೀವಿ ಹಾಗೂ ಹೋಗೋದಕ್ಕೆ ಆಗಿರೋದಿಲ್ಲ ಕೆಲವೊಂದು ಸಂದರ್ಭಗಳಲ್ಲಿ. ಅದೇ ರೀತಿ ನಮ್ಮ ಮನೆಯಲ್ಲಿ ಆ ರೀತಿ ದೀಪಾರಾಧನೆ ಮಾಡಿದ್ರೆ ಯಾರ ಮನೆಯಲ್ಲಿ ದುಡಿತಾ ಇರ್ತಾರೆ, ಯಜಮಾನ ಇರ್ತಾರೆ ನೋಡಿ, ಅವ್ರಿಗೆ ಬಲ ಜಾಸ್ತಿ ಆಗುತ್ತೆ, ಅಂದರೆ ಆದಾಯ ಅನ್ನೋದು ಜಾಸ್ತಿ ಬರುತ್ತೆ. ತಪ್ಪದೆ ಇದನ್ನು ಸಿಂಪಲ್ಲಾಗೇ ಇರುತ್ತೆ ಸ್ನೇಹಿತರೆ, ಮಾಡ್ಕೊಂಡು ನೋಡಿ. ಕೆಲವೊಂದು ಮಂಗಳವಾರದ ದಿನಗಳಲ್ಲಿ ಗೊತ್ತಿರೋದಿಲ್ಲ ನಮಗೆ, ಸಮಯ ಸಂದರ್ಭ ಅನ್ನೋದು ಒಂದೇ ರೀತಿ ಇರೋದಿಲ್ಲ, ಸಾಲ ಮಾಡ್ಕೊಂಡು ಬಿಡುವಂಥ ಒಂದು ಪರಿಸ್ಥಿತಿ ಅನ್ನೋದು ಬರುತ್ತೆ, ಬೇರೆ ದಾರಿ ಬೇರೆ ಆಪ್ಷನ್ ಅನ್ನೋದು ಕೂಡ ಇರೋದಿಲ್ಲ. ಅಂಥ ಸಂದರ್ಭಗಳಲ್ಲಿ ಏನು ಮಾಡೋದಕ್ಕಾಗೋದಿಲ್ಲ, ಆದರೆ ಮಾಡಿರ್ತೀವಿ. ರಿಪೀಟು ಸಾಲಗಳು ಮತ್ತೆ ಮತ್ತೆ ಮಾಡುವಂಥ ಪರಿಸ್ಥಿತಿ ತಂದಿಡುತ್ತೆ. ಅದಕ್ಕೋಸ್ಕರ ನೀವು ಫಸ್ಟೇ ಒಂದು ಪ್ಲ್ಯಾನ್ ಮಾಡಿ ಇಟ್ಕೊಂಡಿರಿ. ಮಂಗಳವಾರದ ದಿನಗಳಲ್ಲಿ ನೀವು ಏನಾದರೂ ಸಾಲ ತಗೊಂಡಿರ್ತೀರಲ್ವ, ಅವ್ರಿಗೆ ಸ್ವಲ್ಪನಾದರೂ ಕೊಡೋದಕ್ಕೆ ಪ್ರಯತ್ನಿಸಿ, ಒಳ್ಳೆ ಫಲ ಕೊಡುತ್ತೆ, ಬೇಗ ತೀರಿಸುವಂಥ ಮಾರ್ಗಗಳು ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಕೆಲವೊಬ್ರಿಗೆ ಎಷ್ಟೇ ದುಡ್ಡಿದ್ರೂ ಕೂಡ ಸಾಲ ತೀರಿಸ್ಬೇಕು ಅಂತಂದರೆ ಆ ಸಮಯಕ್ಕೆ ಆಗೋದಿಲ್ಲ, ಅಂಥ ಕಷ್ಟಗಳು ಕೂಡ ಇರುತ್ತೆ. ಅಂಥವರು ತಪ್ಪದೆ ಇದನ್ನು ಫಾಲೋ ಮಾಡಿ ನೋಡಿ. ಹಾಗೆ ಮನೆಯಲ್ಲಿ ನಮಗೆ ಎಲ್ಲ ರೀತಿಯ ಒಂದು ಸಮಸ್ಯೆಗಳು ಅನ್ನೋದು ಇರುತ್ತೆ ನೋಡಿ, ಅದನ್ನು ತೀರಿಸೋದಕ್ಕೆ ಒಂದೊಂದು ಪರಿಹಾರ ಅನ್ನೋದು ಇರುತ್ತೆ. ಇದು ಮಾತ್ರ ತುಂಬ ಚೆನ್ನಾಗಿರುವಂಥ ಪರಿಹಾರ. ಮಂಗಳವಾರದ ದಿನ ತಪ್ಪದೆ ಯಾರು ಮಾಡ್ಕೊಳ್ತಾರೋ ಈ ಪರಿಹಾರನ ಅವರ ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತಾರೋ ಅವರು ಅವ್ರಿಗೆ ತಪ್ಪದೇ ಆಗುತ್ತೆ. ಈ ಮೂರು ಕಲರ್ ತೋರಿಸ್ದೆ, ಇದರಲ್ಲಿ ಯಾವುದಾದ್ರೂ ನೀವು ಒಂದು ಬಟ್ಟೆಯನ್ನು ತಗೊಳ್ಬಹುದು. ಅದರಲ್ಲಿ ಒಂದು ಅರಳಿ ಎಲೆಯನ್ನು ಒಂದು ಚೆನ್ನಾಗಿರುವಂಥದ್ದು, ನೀವು ಎಲ್ಲೇ ದೇವಾಲಯಗಳಲ್ಲಿ ಹೋದರೂ ಕೂಡ ಅರಳಿ ಮರ ಇರುತ್ತೆ, ಕೆಳಗಡೆ ಬಿದ್ದಿರುತ್ತೆ ಎಲೆಗಳು. ನಮಗೆ ಕೆಳಗಡೆ ಬಿದ್ದಿರುವಂಥ ಎಲೆಗಳಿಗೂ ಕೂಡ ಅಷ್ಟೇ ಶ್ರೇಷ್ಠತೆ ಇರುತ್ತೆ. ತಗೊಂಡು ಬರುವಾಗ ನೀವು ಆ ಎಲೆಯನ್ನು ಮನಸ್ಸಲ್ಲೇ ನೆನೆಸ್ಕೊಂಡು ಈ ಪರಿಹಾರಕ್ಕಾಗಿ ನಾನು ತಗೊಂಡೋಗ್ತಾ ಇದ್ದೀನಿ, ನನ್ನ ಕಷ್ಟಗಳನ್ನು ನಿವಾರಣೆ ಮಾಡು ಅಂತಂದ್ಬಿಟ್ಟು ಕೇಳಿಕೊಂಡು ಅರಳಿ ಎಲೆಯನ್ನು ತಗೊಂಡು ಬಂದು ಒಂದು ಇಡೀ ಕಲ್ಲುಪ್ಪನ್ನು ಹಾಕ್ಬಿಟ್ಟು ಅದರ ಮೇಲೆ ಅರಿಶಿಣ, ಕುಂಕುಮ, ಒಂದು ತುಂಡು ಬೆಲ್ಲ, ಕಮಲದ ಬೀಜ ಇರುತ್ತಲ್ವ, ಅದು ಆರಾಮಾಗಿ ಎಲ್ಲರ ಮನೆಯಲ್ಲೂ ಇರುತ್ತೆ. ಅಕಸ್ಮಾತ್ ನಿಮಗಿಲ್ಲ ಅಂದರೂ ಕೂಡ ತುಂಬಾ ಕಡಿಮೆ ಬೆಲೆಯಲ್ಲೇ ನಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಹಾಗೂ ಪೂಜಾ ಸಾಮಗ್ರಿ ಅಂಗಡಿಗಳು ಇರುತ್ತಲ್ವ, ಎಲ್ಲಿ ಬೇಕಾದರೂ ಕೂಡ ಪೂಜೆಗೆ ಎಲ್ಲಿಟ್ಟಿರ್ತಾರೋ ಸಾಮಗ್ರಿಗಳು ಅಲ್ಲಿ ಎಲ್ಲವೂ ಕೂಡ ನಮಗೆ ಈ ಕಮಲದ ಬೀಜಗಳು ಅನ್ನೋದು ಸಿಗುತ್ತೆ. ಸುಮಾರು ಜನಕ್ಕೆ ಲಕ್ಷ್ಮೀ ದೇವಿಗೆ ಇಡುವಂಥ ವಸ್ತುಗಳನ್ನು ತಗೊಂಡು ಬರೋದಕ್ಕೆ ಎಲ್ಲಿ ಅಂತ ನಮಗೆ ಗೊತ್ತಿಲ್ಲಕ್ಕ ಅಂತ ಕೂಡ ಕೇಳ್ತಾ ಇರ್ತೀರ. ಗ್ರಂಥಿಗೆ ಅಂಗಡಿನಲ್ಲಿ ಸಿಗುತ್ತೆ, ಹಾಗೂ ನಮಗೆ ಈಗ ಆನ್ಲೈನಲ್ಲೂ ಕೂಡ ಸಿಗುತ್ತೆ. ನಿಮ್ಗೆ ಎಲ್ಲಿ ಹತ್ತಿರ ಇರುತ್ತೋ ಅಲ್ಲಿ ತಗೊಳ್ಬಹುದು ಸ್ನೇಹಿತರೆ. ಈ ಕಮಲದ ಬೀಜ ಒಂದು ಐದನ್ನು ಹಾಕಿ, ಯಾಕಂದರೆ ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ಹಾಗೆ ಮಂಗಳವಾರ ಅತೀತ ಶಕ್ತಿಗಳ ಕೂಡಿರುವಂಥ ದಿನ. ಆ ದಿನ ನಾವೇನಾದರೂ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಮ್ಮ ಮನಸ್ಸಿನ ಇಚ್ಛೆಗಳು, ಕೋರಿಕೆಗಳು ತಪ್ಪದೆ ನೆರವೇರುವಂಥದ್ದು. ಇದನ್ನು ನಿಮ್ಮ ಮನೆಯಲ್ಲಿ ಈ ಗಂಟನ್ನು ಕಟ್ಬಿಟ್ಟಿದೆ. ಇದನ್ನು ಮಾಡ್ಕೊಳ್ಬೇಕಾದ್ರೆ ನಾವು ತಲೆಗೆ ಸ್ನಾನ ಮಾಡಿರಬೇಕು. ಹಾಗೆ ಹೆಣ್ಮಕ್ಳಾದರೆ ನೀವು ನೋಡಿಕೊಂಡು ಮಂತ್ಲಿ ಇದೆಲ್ಲ ಕ್ಲಿಯರ್ ಮಾಡ್ಕೊಂಡಿದ್ದೆ ಇದನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ನೀವು ಯಾವುದೇ ಕಾರಣಕ್ಕೂ ಅಷ್ಟೇ ಹೆಣ್ಮಕ್ಳು ನೋಡ್ಕೊಂಡು ಮಾಡ್ಕೊಳ್ಬೇಕು. ಮನೆಯನ್ನು ಕ್ಲೀನ್ ಮಾಡಿದ್ದೆ, ತಲೆಗೆ ಸ್ನಾನ ಮಾಡಿ ಮತ್ತು ಆ ಒಂದು ಇದನ್ನು ಮಾಡಿಕೊಳ್ಳುವಾಗ ನಾನ್ ವೆಜ್ಜು ತಿನ್ನಬಾರ್ದು. ಈ ಪರಿಹಾರವನ್ನು ಮಾಡಿಕೊಳ್ಳುವಾಗ ಇದನ್ನು ಫಾಲೋ ಮಾಡಿದ್ರೆ ಸಾಕಾಗುತ್ತೆ. ಇಷ್ಟು ಗಂಟನ್ನು ಕಟ್ಬಿಟ್ಟಿದೆ. ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ನೀವು ಇಡಬೇಕು ಸ್ನೇಹಿತರೆ. ಇಟ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು. ಇದನ್ನು ಮಂಗಳವಾರ ತಪ್ಪಿದ್ರೆ ನೀವು ಶುಕ್ರವಾರ ಮಾಡಬಹುದು. ಈ ಎರಡು ವಾರಗಳು ಲಕ್ಷ್ಮಿಯ ವಾರಗಳು. ಹಾಗೆ ಮಂಗಳವಾರ ನಾನು ಹೇಳಿದೆ ದೇವಿಯ ವಾರ, ಅಂದರೆ ಶಕ್ತಿ ದೇವಿಯ ದೇವಸ್ಥಾನಗಳಿಗೆ ಹೋದರೂ ಕೂಡ ತುಂಬ ಒಳ್ಳೆಯದೇ. ಮನೆಯಲ್ಲೂ ಕೂಡ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ, ಆ ಮನೆಯಲ್ಲಿ ಒಂದು ದುಡ್ಡಿಗೆ ಕೊರತೆ ಅನ್ನೋದಿರುತ್ತೆ ಅಥವಾ ಆರೋಗ್ಯ ಸಮಸ್ಯೆ ಅನ್ನೋದಿರುತ್ತೆ, ಅಂಥವ್ರಿಗೆ ತುಂಬ ಒಳ್ಳೆ ರಿಸಲ್ಟನ್ನು ಕೊಡುವಂಥ ಈಸಿಯಾದಂಥ ಒಂದು ಪರಿಹಾರ ಸ್ನೇಹಿತರೆ. ಇದನ್ನು ಮಾಡಿಕೊಳ್ಳುವಾಗ ನೀವು ಬೆಳಗ್ಗೆ ಮಾಡ್ಕೊಳ್ಬಹುದು ಅಥವಾ ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಬಹುದು. ಈ ಎರಡೂ ಸಮಯಗಳು ತುಂಬಾ ಉತ್ತಮವಾಗಿರುತ್ತೆ. ಮತ್ತು ಇದನ್ನು ಮಾಡಿದ್ಮೇಲೆ ಈ ಗಂಟನ್ನು ನಾವು ದೇವ್ರ ಮನೆಯಲ್ಲಿ ಇಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ತೀವಿ. ಲಕ್ಷ್ಮೀದೇವಿಯ ಫೋಟೋ ವಿಗ್ರಹ ಇದ್ದರೆ ಅಥವಾ ಇಲ್ಲ ಅಂದ್ರೂ ನಿಮ್ಮ ಇಷ್ಟ ದೇವರು, ಕುಲದೇವರು, ಮನೆ ದೇವರು ಅಂತ ಇರುತ್ತಲ್ವ, ಇಡಬಹುದು. ಇಟ್ಬಿಟ್ಟು ಕೇಳ್ಕೊಳ್ಳಿ. ನಾವು ಯಾವುದೇ ಪೂಜೆ ಪುನಸ್ಕಾರಗಳು ಮಾಡಿದ್ರೂ ಕೂಡ ಮೊದಲು ನಮಗೆ ನಮ್ಮ ಮನೆ ದೇವರನ್ನು ನಾವು ನೆನೆಸ್ಕೊಂಡೇ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಯಾಕಂದರೆ ಎಲ್ಲ ದೇವಾನು ದೇವತೆಗಳು ಕೂಡ ನಮಗೆ ಒಂದೇ ಆದರೆ ಆದ ಕಾರಣ ನೀವು ಕೇಳಿಕೊಂಡು ಈ ಪರಿಹಾರವನ್ನು ಮಾಡಿಕೊಂಡು ಮತ್ತು ಇದನ್ನು ಸ್ನೇಹಿತರೆ ಯಾವಾಗ ಬದಲಾಯಿಸಬೇಕು, ಏನು ಮಾಡಬೇಕು ಅನ್ನೋದು ಕೂಡ ನಿಮಗೆ ಒಂದು ಡೌಟ್ ಬರುತ್ತೆ. ಇದನ್ನು ತಗೊಂಡೋಗ್ಬಿಟ್ಟಿದೆ ಎಲ್ಲಾದರೂ ಕ್ಲೀನಾಗಿ ನೀವು ಹರಿಯುವಂಥ ನೀರಿಗೆ ಇದನ್ನು ಹಾಕಿದ್ರೆ ಬೆಸ್ಟು. ಎಲ್ರಿಗೂ ಕೂಡ ಹರಿಯುವ ನೀರು ಸಿಗೋದಿಲ್ಲ. ಆದ ಕಾರಣ ನೀವು ಇದನ್ನೆಲ್ಲ ಕ್ಲೀನಾಗಿ ಒಂದು ಕವರಲ್ಲಿ ಹಾಕ್ಬಿಟ್ಟಿದೆ ತುಳಿದೇ ಇರುವ ಪ್ರದೇಶದಲ್ಲಿ, ಅಂದರೆ ಯಾರು ಓಡಾಡದೇ ಇರುವಂಥ ಪ್ರದೇಶದಲ್ಲಿ ಹಾಕಬೇಕಾಗುತ್ತೆ. ಸುಮಾರು ಜನ ಎಲ್ಲಂದರೆ ಅಲ್ಲಿ ರೋಡಲ್ಲೆಲ್ಲ ಬಿಸಾಕಿ ಬರ್ತೀರಾ, ಆ ಥರ ಮಾಡೋದಕ್ಕೆ ಹೋಗಬೇಡಿ. ಆ ಥರ ಮಾಡಿದ್ರೂ ಕೂಡ ನಾವು ಮತ್ತೆ ಬೇರೆಯವರು ಏನಾದರೂ ತುಳಿದಾಗ ನಮಗೆ ಅದು ಅವ್ರಿಗೂ ಕೂಡ ಕಷ್ಟ ಆಗಬಾರ್ದು, ನಮಗೂ ಕೂಡ ಯಾವುದೇ ರೀತಿಯ ತೊಂದರೆ ಆಗಬಾರ್ದು. ಆದ ಕಾರಣ ರೋಡಲ್ಲೆಲ್ಲ ಬಿಸಾಕದೆ ನೋಡಿಕೊಂಡು ನೀವು ಒಂದು ಜಾಗದಲ್ಲಿ ಹಾಕ್ಬಿಟ್ಟು ಬಂದು ಮತ್ತೆ ಆ ಬಟ್ಟೆಯನ್ನು ನೀವು ಕ್ಲೀನಾಗಿ ಎತ್ತಿ ಇಡಬಹುದು. ಈ ರೀತಿ ಲಕ್ಷ್ಮೀದೇವಿಯ ಪರಿಹಾರಗಳನ್ನು ನೀವು ಮಾಡಿಕೊಳ್ಳುವಾಗ ಇದನ್ನು ಬಳಸ್ಕೊಳ್ಬಹುದು. ತೊಳೆದು ಬಿಟ್ಟು ಮತ್ತೆ ತುಂಬ ಚೆನ್ನಾಗಿರುತ್ತೆ. ಈ ಇದರಲ್ಲಿ ಹಾಕಿರುವಂಥ ಎಲ್ಲ ವಸ್ತುಗಳು ಕೂಡ ಮಂಗಳಕರವಾದಂಥದ್ದು, ಶಕ್ತಿದಾಯಕವಾಗಿರುವಂಥದ್ದು ಹಾಗೂ ಲಕ್ಷ್ಮೀದೇವಿಗೆ ಪ್ರಿಯಕರವಾಗಿರುವಂಥದ್ದು. ಆ ವಸ್ತುಗಳನ್ನು ನಾವು ಬಳಸುವ ವಿಧಾನ, ನಂಬಿಕೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ನಂಬಿಕೆಯಿಂದ ಮಾಡಿಕೊಂಡಾಗ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ನಮಗೆ ದೂರ ಆಗುತ್ತೆ ಸ್ನೇಹಿತರೆ. ಇದನ್ನು ಮಾಡ್ಕೊಂಡು ನೋಡಿ, ನಿಮ್ಮ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳು ಕೂಡ ದೂರ ಆಗಲಿ ಅಂತ ಈ ಮುಖಾಂತರ ನಾನು ಕೂಡ ಬಯಸ್ತೀನಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ ಹಾಗೂ ಧನ್ಯವಾದಗಳು.